ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. 22 ವರ್ಷಗಳ ಹಿಂದೆ ಅಳವಡಿಸಲಾಗಿರುವ ಗೇಟುಗಳು ಮುರಿಯಲು ಆರಂಭಿಸಿದ್ದು, ಈಗಾಗಲೇ 22ರ ಗೇಟ ಮುರಿದು ಅಂದಾಜು 3 TMC ನೀರು ಹರಿದು ಹೋಗಿದೆ. ತಾತ್ಕಾಲಿಕ 22ರ ಗೇಟ್ ದುರಸ್ತಿ ಮಾಡಿದ್ದು ಮತ್ತೆ ನೀರು ಹರಿದು ಹೋಗುತ್ತದೆ ಎಂದು ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷರಾದ ಹನುಮಂತ ಮಗ್ದುಮ್ಮ ಹೇಳಿದ್ದಾರೆ. ತಾಲೂಕಿನ ಬ್ಯಾರೇಜ್ ಆವರಣದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘ ಕಾರ್ಯಕರ್ತರು ಹಿಪ್ಪರಗಿ ಬ್ಯಾರೇಜಿನ ಕಾರ್ಯನಿರ್ವಾಹಕ ಅಭಿಯಂತರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಹಿಪ್ಪರಗಿ ಬ್ಯಾರೇಜಿನ ಗೇಟುಗಳ ಹೊಸದಾಗಿ ಗೇಟುಗಳನ್ನು ಅಳವಡಿಸಬೇಕೆಂದು ರೈತರು ಮನವಿ ನೀಡಿದರು. ವರದಿ ಶ್ರೀಕಾಂತ ಪಟಪತಿ.
ಅಂತಂದ್ರ ಈಗ ಉಳಿದಂತ 3 TMC ಅದು ಮತ್ತು ಸೊರಾಯ್ತೈತಿ. ಅವ್ರು ತಮ್ಮ ಪ್ರಯತ್ನ ಆಗದಾಗ ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಈಗ ಈ ರೀತಿದಾಗ ಇದು ಮುಂದುವರಿತಪ್ಪ ಅಂದ್ರೆ ಇದು ಪ್ರತಿ ವರ್ಷ ರೈತ ಒಂದು ಖರ್ಚು ಮಾಡಿ ಬೆಳೆ ಬೆಳೆದಿರ್ತಾನ. ಈಗ ಒಂದು ಬೆಳೆ ಬೆಳಿಬೇಕಾದ್ರೆ ಸಾಕಷ್ಟು ಖರ್ಚಾಗೈತಿ. ಆ ಬೆಳೆ ಉಳಿಬೇಕಾದ್ರ ಆ ಡ್ಯಾಮಿನ್ಯಾಗ ಬ್ಯಾಸಿಗೆ ನೀರು ಬೇಕು. ಈ ಡ್ಯಾಮಿನ್ಯಾಗ ಬ್ಯಾಸಿಗೆ ನೀರು ಇರೋದ್ರಿಂದ ಈ ಭಾಗದ ರೈತರಿಗಾಗ್ಲಿ, ಈ ಕುಡಿ ಇದು ಹಳ್ಳಿಗಳಿಗೆ ಕುಡಿ ನೀರಾಗ್ಲಿ, ಈ ಬರಟ್ಟಿ ರಬಕವಿ ಸಿಟಿ ಅಂತ ಒಂದು ದೊಡ್ಡ ದೊಡ್ಡ ಸಿಟಿಗಳಿಗೆ ಕುಡಿ ನೀರಾಗೈತಿ. ಅಷ್ಟೇ ಅಲ್ಲದೆ ಒಂದು ನೀರ ಈ ಡ್ಯಾಮಿನ್ಯಾಗ ಹೆಚ್ಚಿನ ಸ್ಟೋರೇಜ್ ಇತ್ತಂದ್ರ ಈ ಭಾಗದ ರೈತರಿಗೆ, ಡ್ಯಾಮಿನ ಕೆಳಗಡೆ ಭಾಗದ ರೈತರಿಗೆ ಒಂದ TMC ನೀರು ಬಿಟ್ರೆ ಒಂದ್ 2-3 ನೀರು ಹಾಸ್ಕೊತಾರೆ ಬ್ಯಾಸಿಗೆ ಅವ್ರ. ಆ 2-3 TMC ನೀರು ಹಾಸ್ಕೊಂಡ ಅವ್ರ ತಮ್ಮ ಬೆಳೆ ಉಳಿಸ್ಕೊತಾರ. ಈಗ ನೀರನ್ನ ಖಾಲಿ ಆತಪ್ಪ ಅಂದ್ರ ಈ ಕಡೆ ಡ್ಯಾಮಿನ ಮ್ಯಾಗಿನ ರೈತರಿಗೂ ತೊಂದ್ರೆ, ಮತ್ತೆ ಡ್ಯಾಮಿನ ಕೆಳಗಡೆ ರೈತರಿಗೂ ನುಕ್ಸಾನ. ಟೋಟಲ್ದಾಗ ರೈತ ನಷ್ಟ ನಷ್ಟ ಹಾಕನು, ಭಾಳ ಬಂಡವಾಳ ಹಾಕಿ ಬೆಳೆ ಬೆಳೆದಿರ್ತಾನು. ಅದಕ್ಕ ತಕ್ಷಣ ಈಗ ನಮ್ಮ ನೀರಾವರಿ ಮಂತ್ರಿಗಳಾಗ್ಲಿ, ಗೃಹ ಸರ್ಕಾರದ ಮುಖ್ಯಮಂತ್ರಿಗಳಾಗ್ಲಿ, ಅವರು ತಕ್ಷಣ ಈ ಎಲ್ಲಾ ಗೇಟ್ಗಳನ್ನ ಹೊಸದ ಅಳವಡಿಸುವಂತ ಒಂದು ಎಸ್ಟಿಮೇಟ್ ಮಾಡಬೇಕು. ಆದಷ್ಟು ಆದ ಬೇಗ ಒಂದು ಈ ಹೊಸ ಗೇಟನ್ನು ಕೊಡಿಸುವಂತ ವ್ಯವಸ್ಥೆ ಮಾಡ್ಬೇಕನ್ನುವಂತ ಒಂದು ಒತ್ತಾಯವನ್ನು ನಮ್ಮ ಎಜುಕೇಟಿವ್ ಸಾಹೇಬರ ಮುಖಾಂತರ ನೀರಾವರಿ ಮಂತ್ರಿಯವರಿಗೆ ಹಾಗೂ ಕರ್ನಾಟಕದ ಮುಖ್ಯಮಂತ್ರಿ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಈ ಒಂದು ಮನವಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಯಾವತ್ತೂ ನಮ್ಮ ಎಲ್ಲಾ ರೈತ ಮುಖಂಡರು, ಪೊಲೀಸ್ ಅಧಿಕಾರಿಗಳು, ಪತ್ರಕರ್ತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಮನವಿ ಕಾರ್ಯಕ್ರಮವನ್ನು ಎಜುಕೇಟಿವ್ ಸಾಹೇಬರ ಮುಖಾಂತರ ಸರ್ಕಾರಕ್ಕೆ ಬರ್ರಿ, ಬರ್ರಿ.
ನೀರ ಒಂದು ಬಹಳಷ್ಟು ಸೋರಿಕೆ ಆಗತೈತಿ. ಈ ಸೋರಿಕೆ ಆಗುವಂತ ಒಂದು ಕಾರ್ಯಕ್ಕೆ ಇವರೆಲ್ಲ, ಇವ್ರು ನಮ್ಮ ಇಂಜಿನಿಯರ್ ಸಾಹೇಬ್ರಾಗ್ಲಿ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನ ಮಾಡೈತಾರು. ಆ ಒಂದು ಪ್ರಯತ್ನಕ್ಕೆ ಫಸ್ಟ್ ನಾವು ಧನ್ಯವಾದ ಅವ್ರಿಗೆ ಹೇಳ್ತೀವಿ ನಾವು. ಯಾಕಂದ್ರ ಈಗ ನೀರು ಸೋರೋದ್ರಿಂದ ಈ ಪ್ರತಿ ವರ್ಷ ಇದೇ ರೀತಿ ಆಗೈತಿ ಇದ. ಒಮ್ಮೆ ಆ ಗೇಟ್ ಮುರಿತು, ಒಮ್ಮೆ ಈ ಗೇಟ್ ಮುರಿತು, ಈ ರೀತಿ ಆಗೋದ್ರಿಂದ ಈ ನಮ್ಮ ಭಾಗದ, ಈ ನಮ್ಮ ಹಿಪ್ಪರಗಿ ಡ್ಯಾಮಿನ ಮ್ಯಾಗಿನ ರೈತರಿಗೆ ಆಗಲಿ, ಅಲ್ಲಿ ಆ ಕಡೆ ಸಾಕಷ್ಟು ಊರುಗಳು ಕುಡಿ ನೀರಾಗಲಿ, ಮತ್ತು ಕೆಳಗಡೆ ಇರುವಂತ ಒಂದು ನಮ್ಮ ರೈತರ ಬೆಳೆಗಳಿಗೆ ಆಗಲಿ, ಮ್ಯಾಗಿನ ರೈತರ ಬೆಳೆಗಳಿಗಾಗಲಿ ಸಾಕಷ್ಟು ಹಾನಿ ಮಾಡ್ತೈತಿ ನೀರು ಹೋತಂದ್ರ. ಈಗ ಈಗಾಗಲೇ ಒಂದು 2-3 TMC ನೀರು ಹೋಗೈತಿ. ಇಲ್ಲಿ ಇರುವಂತದ್ದು ಒಂದು 6 TMC dam ಇದೆ. ಆ 6 TMC ಡ್ಯಾಮ್ನ್ಯಾಗ 3 TMC ಹೋತಂದ್ರ ಇನ್ನು ಉಳಿದಂತ 3 TMC ಅದು ಮತ್ತು ಸೊರಾಯ್ತೈತಿ. ಅವ್ರು ತಮ್ಮ ಪ್ರಯತ್ನ ಆಗದಾರ ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಈಗ ಈ ರೀತಿ ಇದು ಮುಂದುವರಿತಪ್ಪ ಅಂದ್ರೆ ಇದು ಪ್ರತಿ ವರ್ಷ ರೈತ ಒಂದು ಖರ್ಚು ಮಾಡಿ ಬೆಳೆ ಬೆಳೆದಿರ್ತಾನ. ಈಗ ಒಂದು ಬೆಳೆ ಬೆಳಿಬೇಕಾದ್ರೆ ಸಾಕಷ್ಟು ಖರ್ಚಾಗೈತಿ. ಆ ಬೆಳೆ ಉಳಿಬೇಕಾದ್ರ ಆ ಡ್ಯಾಮಿನ್ಯಾಗ ಬ್ಯಾಸಿಗೆ ನೀರು ಬೇಕು. ಈ ಡ್ಯಾಮಿನ್ಯಾಗ ಬ್ಯಾಸಿಗೆ ನೀರು ಇರೋದ್ರಿಂದ ಈ ಭಾಗದ ರೈತರಿಗಾಗ್ಲಿ, ಈ ಇದು ಹಳ್ಳಿಗಳಿಗೆ ಕುಡಿ ನೀರಾಗ್ಲಿ, ಈ ಬನಹಟ್ಟಿ ರಬಕವಿ ಸಿಟಿ ಅಂತ ಒಂದು ದೊಡ್ಡ ದೊಡ್ಡ ಸಿಟಿಗಳಿಗೆ ಕುಡಿ ನೀರಾಗೈತಿ. ಅಷ್ಟೇ ಅಲ್ಲದೆ ಒಂದು ನೀರ ಈ ಡ್ಯಾಮಿನ್ಯಾಗ ಹೆಚ್ಚಿನ ಸ್ಟೋರೇಜ್ ಇತ್ತಂದ್ರ ಈ ಭಾಗದ ಏನೈತಿ, ಡ್ಯಾಮಿನ ಕೆಳಗಡೆ ಭಾಗದ ರೈತರಿಗೆ ಒಂದ TMC ನೀರ್ ಬಿಟ್ರೆ ಒಂದ್ 2-3 ನೀರ್ ಹಾಸ್ಕೋತಾರ ಬೇಸಿಗೆ ಅವ್ರ. ಆ 2-3 TMC ನೀರ್ ಹಾಸ್ಕೊಂಡ ಅವ್ರ ತಮ್ಮ ಬೆಳೆ ಉಳಿಸ್ಕೋತಾರ. ಈ ನೀರನ್ನ ಖಾಲಿ ಆದಪ್ಪ ಅಂದ್ರೆ ಈ ಕಡೆ ಡ್ಯಾಮಿನ ಮ್ಯಾಗಿನ ರೈತರಿಗೂ ತೊಂದ್ರೆ, ಮತ್ತೆ ಡ್ಯಾಮಿನ ಕೆಳಗಡೆ ರೈತರಿಗೂ ನುಕ್ಸಾನ. ಈ ಟೋಟಲ್ದಾಗ ರೈತ ನಷ್ಟ ನಷ್ಟ ಹಾಕನು, ಭಾಳ ಬಂಡವಾಳ ಹಾಕಿ ಬೆಳೆ ಬೆಳೆದಿರ್ತಾನು. ಅದಕ್ಕ ತಕ್ಷಣ ಈ ನಮ್ಮ ನೀರಾವರಿ ಮಂತ್ರಿಗಳಾಗ್ಲಿ, ಸರ್ಕಾರ ಸರ್ಕಾರದ ಮುಖ್ಯಮಂತ್ರಿಗಳಾಗ್ಲಿ, ಅವರು ತಕ್ಷಣ ಈ ಒಂದು ಈ ಎಲ್ಲಾ ಗೇಟ್ಗಳನ್ನ ಹೊಸದ ಅಳವಡಿಸುವಂತ ಒಂದು ಎಸ್ಟಿಮೇಟ್ ಮಾಡಬೇಕು. ಆದಷ್ಟು ಆತ ಬೇಗ ಒಂದು ಈ ಹೊಸ ಗೇಟನ್ನು ಕೊಡಿಸುವಂತ ವ್ಯವಸ್ಥೆ ಮಾಡ್ಬೇಕನ್ನುವಂತ ಒಂದು ಒತ್ತಾಯವನ್ನು ನಮ್ಮ ಎಜುಕೇಟಿವ್ ಸಾಹೇಬರ ಮುಖಾಂತರ ಈ ನೀರಾವರಿ ಮಂತ್ರಿಯವರಿಗೆ ಹಾಗೂ ಕರ್ನಾಟಕದ ಮುಖ್ಯಮಂತ್ರಿ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತು. ಈ ಒಂದು ಮನವಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಯಾವತ್ತೂ ನಮ್ಮ ಎಲ್ಲಾ ರೈತ ಮುಖಂಡರು, ಪೊಲೀಸ್ ಅಧಿಕಾರಿಗಳು, ಪತ್ರಕರ್ತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಮನವಿ ಕಾರ್ಯಕ್ರಮವನ್ನು ಎಜುಕೇಟಿವ್ ಸಾಹೇಬರು.
ಇವತ್ತೇನು ತಾವು ಮನವಿ ಕೊಟ್ಟಿದ್ದೀರಲ್ಲ, ಮನವಿಯನ್ನು ನಮ್ಮ ಮೇಲಾಧಿಕಾರಿಗಳ ಮುಖಾಂತರ ನಮ್ಮ ಇರಿಗೇಷನ್ ಮಿನಿಸ್ಟರ್ ಸಾಹೇಬರಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ ನಾವು. ಅದೇ ರೀತಿ ಏನು ಸೋರಿಕೆ ಆಗ್ತಾ ಇದೆಯಲ್ಲ, ಸೋರಿಕೆಯನ್ನು ತಡೆಗಟ್ಟಲಿಕ್ಕೆ ಇವತ್ತೊಂದು ವಿಶೇಷವಾದ ಒಂದು ನೀರಿನಲ್ಲಿ ಮುಳುಗುವ ತಜ್ಞರು ಬರ್ತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಹಾಸ್ಪಿಟಲ್ದಿಂದ ಬಿಟ್ಟಿದ್ದಾರೆ. ಮಧ್ಯಾಹ್ನ 4-5 ಗಂಟೆ ಅನ್ನೋ ತನಕ ಇಲ್ಲಿ ಬರ್ತೀನಿ ಅಂತ ಹೇಳಿ ಅವರು ಇದು ಮಾಡಿದ್ದಾರೆ. ಅವರೊಂದು ಏನೇನು ಮಟೀರಿಯಲ್ ಹೇಳಿದಾರಲ್ಲ, ಅದನ್ನ ನಾವು ಮಟೀರಿಯಲ್ಗಳನ್ನು ಈಗ ಆಲ್ರೆಡಿ ಅರೇಂಜ್ಮೆಂಟ್ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದೀವಿ. ಅವ್ರು ಬಂದ್ರಂದ್ರೆ ಅದನ್ನ ನೀರನ್ನ ಏನು ಸೋರಿಕೆಯಾಗಿ ಹೋಗ್ತಾ ಇದೆಯಲ್ಲ, ಅದನ್ನು ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯಿಂದ ವ್ಯವಸ್ಥೆ ನಾವು ಮಾಡ್ತೀವಿ. ಆದಷ್ಟು ಬೇಗನೆ ಅದು ನೀರನ್ನು ತಡೆಗಟ್ಟಲಿಕ್ಕೆ ನಾವು ಎಲ್ಲ ರೀತಿಯಿಂದ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಈ ಮುಂದಿನ ಸರ್ ಈ ಮುಂದಿನ ಸಿಬ್ಬಂದಿ ಅವ್ರು ಎಷ್ಟು ಗಂಟೆಗೆ ಬರ್ತಾರೆ, ಯಾವ ಟೈಮಿಗೆ ಬರ್ತಾರೆ ಅದು ಹೇಳ್ರಿ.
ಆಮೇಲೆ ಯಾರು?
ಬರುವಂತ ವರ್ಕರ್ಸ್ ರೀ, ಯಾವ ಟೈಮಿಂಗ್ ಬರ್ತಾರೆ?
ಒಂದು 4ರಿಂದ 5 ಗಂಟೆ ಒಳಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಬಿಟ್ಟಿದ್ದಾರೆ ಅವರು.
ಇಂಟಿಮೇಷನ್ ಯಾವಾಗ ಕೊಟ್ಟಾರಿ ಸರ್ ತಮ್ಮ?
ಅವ್ರು ನಿನ್ನೆ ಕೊಟ್ಟಿದ್ದೀವಿ. ಯಾಕಂದ್ರೆ ಬೇರೆ ಬೇರೆ ಕಡೆ ಸೈಟ್ ಅಲ್ಲಿ ಇರ್ತಾರೆ.
ಓಕೆ.
ಆ ಕೈಯಲ್ಲಿ ಇದ್ದಿದ್ದ ಕೆಲಸಗಳನ್ನು ಒಮ್ಮೆ ಸಡನ್ ಆಗಿ ಅವರು ಬಿಟ್ಟು ಬರ್ಲಿಕ್ಕೆ ಆಗುದಿಲ್ಲ. ಆದ್ರೂ ಇದರದ್ದು ತೀವ್ರತೆಯನ್ನು ಅವರಿಗೆ ನಾವು ಮನಗಂಡು ಮಾಡಿ ಹೇಳಿ ಅವರಿಗೆ ಬೇರೆ ಕಡೆ ಎಲ್ಲಿ ನಿಮ್ದು ಕೆಲಸ ಇದ್ರೂ ಬಿಟ್ಟು ಬರೆಯುತ್ತಾನ ಅಂತ ಅದು ನಮ್ಮ ಒಂದು ರಿಕ್ವೆಸ್ಟ್ ಅವರು ಒಪ್ಪಿ ಬೆಳಗ್ಗೆನ ಬಿಟ್ಟಿದ್ದಾರೆ.
ಈಗ ಎಷ್ಟು TMC ನೀರು ಪೋಲಾಗೈತ್ರಿ ಸರ್ ಇಲ್ಲಿ?
ಈಗ 6 TMC ಅಲ್ಲಿ 2 TMC ನೀರು ಹೋಗಿದೆ ಕೆಳಗೆ.
ಓಕೆ. ಮುಂದಿನ ತೀರ್ಮಾನ ಎಷ್ಟು ಬೇಗ ತಗೋತೀರಿ ಸರ್? ಅದನ್ನೊಂದು ಸ್ವಲ್ಪ ಹೇಳ್ರಿ.
ಯಾವುದು?
ಮುಂದಿನ ತೀರ್ಮಾನ ಇದು ಆಗುವಂತ ಬಂದೋಬಸ್ತ್ ಯಾವಾಗ ಮಾಡ್ತೀರಿ?
ಇವತ್ತು ಬಂದ್ರೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ಸತ್ತಿದ್ದಾರೆ ಲೀಕೇಜ್ ಮಾಡ್ಲಿಕ್ಕೆ.
ಇವತ್ತಿಂದ ಇವತ್ತೇ ಕ್ಲಿಯರ್ ಆಗ್ತೈತಲ್ರಿ?
ಲೀಕೇಜ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು.
Okay okay.